ಇವತ್ತು ಟಾಟಾ ಅಡ್ವಾನ್ಸ್ ಸಿಸ್ಟಮ್ಸ್ ಲಿಮಿಟೆಡ್ ಹಾಗೂ ಏರ್ಬಸ್ನ ಒಂದು ಈ ಒಂದು ಹೆಲಿಕಾಪ್ಟರ್ H125 manufacturing ಯೂನಿಟ್ದ ಉದ್ಘಾಟನೆ ಆಗ್ತಾ ಇದೆ. ಅದಕ್ಕೆ ಭಾರತ ದೇಶದ ಪ್ರಧಾನಮಂತ್ರಿಗಳು, ಫ್ರಾನ್ಸ್ನ ಪ್ರಧಾನಮಂತ್ರಿಗಳು ಹಾಗೂ ಎರಡೂ ದೇಶಗಳ ಡಿಫೆನ್ಸ್ ಮಿನಿಸ್ಟರ್ಸು ಕೂಡ, ರಕ್ಷಣಾ ಸಚಿವರು ಬರ್ತಾ ಇದ್ದಾರೆ.
ಡೌನ್ ಮಾಡು.
ಆಮೇಲೆ ಅವರಿಬ್ಬರೂ ಕೂಡ ಪ್ರಧಾನಮಂತ್ರಿಗಳು ಆನ್ಲೈನಲ್ಲಿ ಇದು ಮಾಡ್ತಾ ಇದ್ದಾರೆ. ಇದು ಕರ್ನಾಟಕ ರಾಜ್ಯ, ನಮ್ಮ ಇಕೋಸಿಸ್ಟಮ್ ಏನಿದೆ, ನಮ್ಮ ಪರಿಸರ ಏನಿದೆ, ಇವತ್ತು ಜಾಗತಿಕ ಮಟ್ಟದಲ್ಲಿ ನಾವು ಮೂರನೇ ಒಂದು ಇಕೋಸಿಸ್ಟಮ್ ಆಗಿದ್ದೀವಿ. ಕರ್ನಾಟಕದ ಇವತ್ತು ಸಹ ಭಾರತ ದೇಶದಲ್ಲಿ 65% ಕಾಂಟ್ರಿಬ್ಯೂಷನ್ ಏರೋಸ್ಪೇಸ್ ಆ್ಯಂಡ್ ಡಿಫೆನ್ಸ್ನಲ್ಲಿ ನಮ್ಮ ಕರ್ನಾಟಕ ರಾಜ್ಯ ಇದೆ. ಹೀಗಾಗಿ ಈ ಎಲ್ಲ ಏರೋಸ್ಪೇಸು ಮತ್ತು ಡಿಫೆನ್ಸ್ ಇಂಡಸ್ಟ್ರೀಸು ನಮ್ಮ ಒಂದು ಇಕೋಸಿಸ್ಟಮ್ಗೆ ಒಂದು ಲಕ್ಷ್ಯವನ್ನು ಇಟ್ಕೊಂಡು ಇವತ್ತು ದಿವಸ ಇವೆಲ್ಲವನ್ನು ಇವತ್ತು ಸ್ಥಾಪನೆ ಆಗ್ತಾ ಇರುವಂಥದ್ದು. ಈಗ ಕಾಲಿನ್ಸ್ ಆಗಲಿ, ಏರ್ಬಸ್ ಆಗಲಿ, ಇವತ್ತು ಸಾಫ್ರಾ ಆಗಲಿ, ರೋಲ್ಸ್ ರಾಯ್ಸ್ ಆಗಲಿ, ಇವೆಲ್ಲವೂ ಕೂಡ ಇವತ್ತು ದಿವಸ ನಮ್ಮ ಕರ್ನಾಟಕ ರಾಜ್ಯದಲ್ಲಿ ಇವತ್ತು ದಿವಸ ಏರೋಸ್ಪೇಸ್ ಆ್ಯಂಡ್ ಡಿಫೆನ್ಸ್ಗಳಲ್ಲಿ ಇದು ಮಾಡ್ತಾ ಇದ್ದಾರೆ. ನಾವು ಇನ್ನೂ ಉನ್ನತ ಮಟ್ಟಕ್ಕೆ ಇವತ್ತು
ನೂತನವಾಗಿ ಪ್ರಾರಂಭವಾಗಿರುವ ಶ್ರೀವೇಣು ಟಿವಿಎಸ್ ಶೋರೂಮ್ನಲ್ಲಿ ಟಿವಿಎಸ್ ಕಂಪನಿಯ ಎಲ್ಲಾ ರೀತಿಯ ಪೆಟ್ರೋಲ್ ಮತ್ತು ವಿದ್ಯುತ್ ಚಾಲಿತ ಬೈಕ್ಗಳಿಗಾಗಿ ಇಂದೇ ಭೇಟಿ ನೀಡಿ. ವಿಳಾಸ: ಬೈಪಾಸ್ ರಸ್ತೆ, ಮಾರುತಿ ನೆಕ್ಸಾ ಕಾರ್ ಶೋರೂಮ್ ಪಕ್ಕ, ಕೋಲಾರ. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ 9986833899 ಅಥವಾ 9986933299.
ಸಹ ಬೆಳೀತಾ ಇದ್ದೀವಿ. ಇನ್ನೂ ಹೆಚ್ಚಿನ ರೀತಿಯಲ್ಲಿ ಇವತ್ತು ದಿವಸ ಏರೋಸ್ಪೇಸ್ ಆ್ಯಂಡ್ ಡಿಫೆನ್ಸ್ನಲ್ಲಿ ನಾವು ಕಾರಿಡಾರ್ನ ಸತಕ್ಕೆ ನಾವು ವಿನಂತಿಯನ್ನು ಮಾಡ್ಕೊಳ್ತೀವಿ. ನಮ್ಗೆ ಗೊತ್ತಿದೆ, ಹಿಂದೆ ನಾನು ಕಾರಿಡಾರ್ನ ಈ ಭಾಗ ಎಲ್ಲನೂ ಕೂಡ ನಮ್ಮ ರೂರಲ್ ಬೆಂಗಳೂರು ಅಪ್ ಟು ಕೋಲಾರ ಇವತ್ತು ದಿವಸ ಡಿಫೆನ್ಸ್ ಕಾರಿಡಾರ್ ಆಗಿ ಮಾಡಬೇಕು ಅಂತ ಕೂಡ ನಾವು ರಕ್ಷಣಾ ಸಚಿವರಿಗೆ ಇದು ಮಾಡಿದ್ದೀವಿ. ಮತ್ತೆ ಅವರಿಗೆ ನೆನಪು ಮಾಡಿಕೊಡ್ತೀವಿ.
ಉದ್ಯೋಗಾವಕಾಶ ಬಗ್ಗೆ.
ನಿಶ್ಚಿತವಾಗಿಯೂ ಕೂಡ ಈಗ ಟಾಟಾಸ್ದು ಆ ವಿಚಾರದಲ್ಲಿ ಅವರು ಭಾಳ ಸ್ಪೆಸಿಫಿಕ್ ಆಗಿದ್ದಾರೆ. ಏರ್ಬಸ್ನವ್ರದ್ದು ಅವ್ರದ್ದು, ಫ್ರಾನ್ಸ್ನದ್ದು ಅವರು ಕೂಡ ಇದರಲ್ಲಿ ಉದ್ಯೋಗ ನಿಶ್ಚಿತವಾಗಿಯೂ ಕೂಡ ಆ ಉದ್ಯೋಗ ಲೋಕ ಸ್ಥಳೀಯವ್ರಿಗೆ ಕೊಟ್ಟೆ ಕೊಡ್ತಾರೆ.
ಸರ್, ಏನು ಹೆಲಿಕಾಪ್ಟರ್ ಅಸೆಂಬ್ಲಿಂಗ್ ಮಾಡೋದಾ ಏನು ಸರ್ ಇಲ್ಲಿ?
ಸರ್, ದೇಶದಲ್ಲಿ ಪ್ರಥಮ ಬಾರಿಗೆ ಇದು ಮಾಡ್ತಾರಂತ ಸರ್ ಇದು?
ಹೌದು, ಈಗ ಪ್ರಥಮ ಬಾರಿಗೆ ಇದು ಆಗ್ತಾ ಇರುವಂಥದ್ದು. ಈ ಏರೋ ಇದು ತುಂಬ ಹೆಲಿಕಾಪ್ಟರ್ ಮ್ಯಾನುಫ್ಯಾಕ್ಚರಿಂಗ್ ಆಗುವಂಥದ್ದು ಇದು ಪ್ರೈವೇಟ್ ಕಂಪ್ನಿ.
ಟೋಟ್ಲಿ ಪ್ರೈವೇಟ್ ಅಲ್ಲ
ಪ್ರೈವೇಟ್.
ಸರ್? ಬೇರೆ ಯಾವ್ದಾದ್ರು?
ಅಂದ್ರೆ ಟಾಟಾ ಅಡ್ವಾನ್ಸ್, ಟಾಟಾ ಮತ್ತು ಏರ್ಬಸ್ ಅಂತ ಅವರ ಒಂದು ಸಹಭಾಗಿತ್ವದಲ್ಲಿ ಆಗ್ತಾ
ಏರ್ ಬಸ್.
ಸರ್, ಈಗ
ಇರುವಂಥದ್ದು.
ಸರ್, ಇದು ಡಿಫೆನ್ಸ್ಗೆ ಸಂಬಂಧಿಸಿದಂಗೆ ಏನಾದ್ರು ಬೇರೆ ಏನಾದ್ರು?
ವೇಮಗಲ್ ಬೇರೆ ಯಾವ್ದಾದ್ರು ಕಂಪ್ನಿಗಳು ಬರ್ತಾ ಇದೆ?
ನಾನು ಅದನ್ನು ಮತ್ತೆ ಶೇರ್ ಮಾಡ್ತೀನಿ ನಿಮ್ಮ ಜೊತೆಗೆ. ಇವತ್ತು ಇದು ಒಂದು ಕರ್ನಾಟಕಕ್ಕೆ ಇವತ್ತೊಂದು ಸಹ ನಮ್ಮ ಒಂದು ಏನು ಪರಿಸರದ ಇಕೋಸಿಸ್ಟಮ್, ನಮ್ಮ ಟ್ಯಾಲೆಂಟು ಇಕೋಸಿಸ್ಟಮ್ಗೆ ಇವತ್ತು ಈ ಫ್ಯಾಕ್ಟ್ರಿ ಇವತ್ತೊಂದು ದಿವಸ ಬಂದಿದೆ. ಇನ್ನೂ ಇನ್ನೂ ಹೆಚ್ಚಿನ ಫ್ಯಾಕ್ಟ್ರೀಸ್ ಕೂಡ ಬರ್ತವೆ.
ಸರ್, ಇಯರ್ಲಿ ಎಷ್ಟು ಇದಾಗುತ್ತೆ ಸರ್? ಅಂದ್ರೆ ಇವಾಗ ಮ್ಯಾನುಫ್ಯಾಕ್ಚರಿಂಗ್.
ನಾನು ಅದನ್ನು ಮತ್ತೆ ಮಾತಾಡ್ತೀನಿ. ಈ ಮ್ಯಾನುಫ್ಯಾಕ್ಚರಿಂಗ್ ಇವತ್ತು ದಿವಸ ಅವರು 15 ದಿವಸಕ್ಕೆ ಒಂದು ಹೆಲಿಕಾಪ್ಟರ್ ಅಂತ ಕೂಡ ಮಾಡಿದ್ದಾರೆ, 30 ಹೆಲಿಕಾಪ್ಟರ್ಸ್ ಅಂತೇಳಿ. ಸೊ ಮುಂದೆ ಜಾಸ್ತಿನೂ ಕೂಡ ಮಾಡ್ತಾರೆ.
ಇದು ರಫ್ತು ಆಗುತ್ತಾ ಸರ್?
ಕರ್ನಾಟಕದ ಮೇಲೆ.
ರಫ್ತು ಕೂಡ ಆಗುತ್ತಾ ಇಲ್ಲಿಂದ?
ಸರ್, ಹರಿಯಾಣ ಮತ್ತೆ ಹೈದರಾಬಾದ್ ಏನೋ ಹೋಗುತ್ತೆ ಇದು, ಅದನ್ನ ನೀವು ಅಪ್ರೋಚ್ ಆಗಿ.
ಹಾಂ, ಇಲ್ಲ ಇಲ್ಲ, ಈಗ ಇಲ್ಲಿ ಬಂದಿದೆಯಲ್ಲ ಈಗ. ನಾವು ಇದನ್ನ ಕಳೆದ ಒಂದೂವರೆ ವರ್ಷದಿಂದ ಇದನ್ನ ಫಾಲೋ ಅಪ್ ಮಾಡ್ತಾ ಇದ್ದೀವಿ.
ಅಣ್ಣ, ಒಂದ್ ನಿಮಿಷ ಅಣ್ಣ, ಒಂದ್ ನಿಮಿಷ ಅಣ್ಣ.
ಆಮೇಲೆ ನಿಮ್ಮ ಟಾಟಾ ಅಡ್ವಾನ್ಸ್ ಸಿಸ್ಟಮ್ ಚೇರ್ಮನ್ ಕೂಡ ನಾವು ಅವ್ರಿಗೆ ಕಾಂಟ್ಯಾಕ್ಟ್ ಮಾಡಿ ಇವತ್ತು ದಿವಸ ಇದನ್ನ ಫಾಲೋ ಅಪ್ ಮಾಡಿಸಿ ಇದನ್ನ ಮಾಡಕ್ಕೆ ಹಚ್ಚಿದ್ದೀವಿ ನಾವು.
ಓಕೆ, ಎಸ್.